ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಎನ್ನ ನಾನರಿಯದಲ್ಲಿ ಎಲ್ಲಿರ್ದೆ ಹೇಳಯ್ಯ, ಚಿನ್ನದೊಳಗಣ ಬಣ್ಣದಂತೆ ಎನ್ನೊಳಗಿರ್ದೆ ಅಯ್ಯ, ಎನ್ನೊಳಗೆ ಇನಿತಿರ್ದು ಮೈದೋರದ ಭೇದವ ನಿಮ್ಮಲ್ಲಿ ಕಂಡೆ ಕಾಣ ಚೆನ್ನ ಮಲ್ಲಿಕಾರ್ಜುನ. ಈ ವಚನದ ಸಾರ ಹೀಗಿದೆ. ಭಗವಂತನು ಸರ್ವವ್ಯಾಪಿ, ಬ್ರಹ್ಮಾಂಡವನ್ನು ವ್ಯಾಪಿಸಿರುವಂತೆ ಪಿಂಡಾಂಡವನ್ನು ವ್ಯಾಪಿಸಿದ್ದಾನೆ. ಭಗವಂತನೇ, ಈ ಸತ್ಯವನ್ನು ನಾನರಿಯುವ ಮುನ್ನ ಚಿನ್ನ ಮತ್ತು ಬಣ್ಣಗಳು ಅನ್ಯೋನ್ಯಾಶ್ರಯವಾಗಿರುವಂತೆ ನನ್ನೊಳಗೆಯೇ ನೀನಿದ್ದೆ. ನನ್ನಲ್ಲಿಯೇ ಇದ್ದರೂ ನನಗೆ ಗೊತ್ತಾಗದಂತೆ ನೀನಿದ್ದ ಈ ಪರಿಯನ್ನು ನಿಮ್ಮಲ್ಲಿ ಕಂಡು ಧನ್ಯಳಾದೆ ಎಂಬ ಅಕ್ಕನ ಭಾವ ಅವಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು ಪಾರದದಿಂದ ಮತ್ತು ಸಾಲಿಗ್ರಾಮ ಶಿಲೆಯಿಂದ ಮಾಡಿದ ಲಿಂಗಗಳನ್ನು ಬಿಟ್ಟು ಹಾಗೆಯೇ ಸ್ವಯಂಭೂಲಿಂಗ, ಬಾಣಲಿಂಗ, ಅದೇ ರೀತಿ ರತ್ನಾದಿಗಳಿಂದ ಮಾಡಿದ ಲಿಂಗ ಅಥವಾ ಮಣ್ಣಿನ ಲಿಂಗ ಇವುಗಳನ್ನು ಬಿಟ್ಟು ಬೇರೆ ಲಿಂಗಾಂಗಗಳನ್ನು ತಯಾರಿಸಬೇಕಾದರೆ ಅದಕ್ಕೆ ಅದರದೇಯಾದ ಲಕ್ಷಣಗಳಿರುತ್ತವೆ. ಅವುಗಳ ಲಕ್ಷಣ ಮತ್ತು ಅಳತೆಗಳನ್ನು ಇಲ್ಲಿ ತಿಳಿಸಲಾಗಿದೆ. ಸ್ವಯಂಭೂಲಿಂಗ, ಬಾಣಲಿಂಗ, ಶಾಲಿಗ್ರಾಮಲಿಂಗ ಮುಂತಾದ ಕೆಲವು ಲಿಂಗಗಳು ಉಳಿ ಮುಟ್ಟದೆ ಪ್ರಾಕೃತಿಕವಾಗಿಯೇ ನಿರ್ಮಿತವಾಗಿರುವುದರಿಂದ ಅವುಗಳಿಗೆ ಯಾವುದೇ ಅಳತೆಯ ನಿರ್ಬಂಧನೆಗಳು ಇರುವುದಿಲ್ಲ. ಆದರೆ ಇವನ್ನು ಹೊರತುಪಡಿಸಿ ಇನ್ನುಳಿದ ಲಿಂಗಗಳನ್ನು ಪಂಚಸೂತ್ರದ ಪ್ರಮಾಣಕ್ಕನುಸರಿಸಿ ನಿರ್ಮಿಸಬೇಕು. ಹೀಗೆ ಶಾಸ್ತ್ರೋಕ್ತ ಅಳತೆಯಲ್ಲಿರುವ ಭಿನ್ನವಾಗದ ಶಿವಲಿಂಗವನ್ನು ಪೂಜೆಗೋಸ್ಕರ ಉಪಯೋಗ.